Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ನನ್ನ ಮಗಳ ಬರ್ತಡೇ ಯಾವ ಥರ ಆಚರಿಸಿದ್ವಿ, ಹಾಗೆ ಸಿಂಪಲಾಗಿ ಮಾಡಿದ್ದೀವಿ. ಅಷ್ಟು ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ. ನನ್ನ ಮಗಳು ತುಂಬ ಒಂದು ಮಂತಿಂದನೂ ಕೂಡ ಇದೇ ಥರ ಹೇಳ್ತಾ ಇದ್ಲಮ್ಮ, ನನ್ನ ಬರ್ತಡೇ ಕೇಕ್ ತನ್ನಿ ಕೇಕ್ ತನ್ನಿ ಅಂತ. ಯಾವ ಥರ ಕಾಣಿಸ್ತಿದ್ದಾಳೆ ನನ್ನ ಮಕ್ಕಳು ನೋಡಿ.
ಚಾಕ್ಲೇಟ್ ಇಲ್ಲ.
ನಡಿ ಹೊರಗೆ ಫೋಟೋ ತೆಗಿತು ಒಂದೆರಡು.
ಬೇಗ ನಡಿ.
ಇಲ್ಲಿ ನಿಂತ್ಕೊ ಚಿನ್ನ. ಹಾಗೆ ಎಲ್ಲ ಫೋಟೋ ಎಲ್ಲ ತೆಗೆದ್ಬಿಟ್ಟು <clears throat> ಮಕ್ಕಳಿಗೆಲ್ಲ ಇನ್ನೇನು ಖುಷಿ ಅಂತಲೇ ಅಲ್ವಾ ಬರ್ತಡೇ ದಿನ. ಹಾಗಾಗಿ ಹೊರ್ಗಡೆ ಫ್ರೆಂಡ್ಸ್ಗೆಲ್ಲ ಹೋಗಿ ಚಾಕ್ಲೇಟ್ ಕೊಟ್ಟು ಬಾ ಅಂತ ಹೇಳ್ದೆ. ಡ್ರೆಸ್ ಹಾಕ್ಬಿಟ್ಟು ಇನ್ನೇನು ಹೊರಟ್ಲು ಅಲ್ಲೇ ಫ್ರೆಂಡ್ಸ್ಗಳಿಗೆಲ್ಲ ಕೊಡೋದಕ್ಕೆ ಚಾಕ್ಲೇಟ್ನ. ರೀ ಹಾಂ ಹಂಗೆ ನೋಡ್ರಿ. ಹಾಂ
ನಗು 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 ನಗು.
ಚಿನ್ನ ಇಲ್ಲಿ ನಿಂತ್ಕೊಳ್ಳ, ಇಲ್ಲಿ ನಿಂತ್ಕೊಳ್ಳ. ಹಾಂ
ಸಾಕು. Thanks ಬಿಡು. Happy birthday.
Happy birthday.
Thank you. Thank you.
Thank you.
ಯಶಿಕಾಕೊಂಡ್ ಕೈ ಕೊಡಪ್ಪ ಅದನ್ನು.
Thank you.
Thank you ನೀನು.
ಹ್ಞೂ ನೀ ಪೆನ್ಸಿಲ್ ಎಲ್ಲ ಕೊಟ್ಟರೆ ಅದಕ್ಕೆ.
ಹ್ಞೂ, ಸಾಕು ಸಾಕು, ಒಂದೊಂದೇ ಕೊಡು ಎಲ್ಲರಿಗೂ, ಆಯಿತಾ? ಎಲ್ಲರಿಗೂ ಒಂದೊಂದೇ ಕೊಡಬೇಕು.
Thank you. Chocolate ಕೊಡು. ಇವಾಗ ಅವರಮ್ಮ ಮನೆಗೆ ಕೊಟ್ಟು ಕೊಡು.
ಹ್ಞೂ ಹ್ಞೂ <laughs> ಒಳಗೈತೆ ನೋಡು ಅಜ್ಜಿ.
ಹಾಗೆ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಬಂದುಬಿಟ್ಲು. ಅದಕ್ಕೆ ಹಾಗೆ ಒಂದು ನಾಲ್ಕು ವೀಡಿಯೋ ಮಾಡೋಣ ಚೆನ್ನಾಗಿ ಅಂತ ಬಿಟ್ಟು ಅವಳು ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡಿಸ್ತಾ ಇದ್ದೆ. ನೋಡಿ ಚೆನ್ನಾಗಿ ಕಾಣ್ತಿದ್ದಿಲ್ಲ. ಅವಳ ಡ್ರೆಸ್ ಹೇಗಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಅಲ್ಲೆಲ್ಲ ಇನ್ನೂ ಸ್ವಲ್ಪ ಜನ ಕೊಟ್ಟು ಬಂದಿರಲಿಲ್ಲ ಅಂತ ಬಿಟ್ಟು ಎಲ್ರಿಗೂ ಕೊಡ್ತಾ ಹೋಗಿದ್ಲು.
ಹ್ಯಾಪಿ ಬರ್ತಡೇ.
ಕೊಡು.
Thank you. ಹ್ಞೂ, ರಮ್ಮ ಎಲ್ಲ ಪಾಠ ಮಾಡಿ ಕಳಿಸ್ಯಾಳ.
ಬರೋ, ನಾನು ತ್ಯಾಸ್ಕೊತೀನಿ ಬರೋ. ನನ್ನ ಕೈ ಚೆನ್ನಾಗಿ ಸುಮ್ಮನೆ ತ್ಯಾಸ್ಕೊ.
ಅಜ್ಜಿ ಕೊಡು.
ಬಂಗಾರ, ನೀನೇ ತಿನ್ಕೊಳ್ಳವ ಅಲ್ಲ, ನೀನೇ ತಿನ್ನಿ ಕೊಡೋಣ.
ನಿಮ್ಗದು ಅಲ್ಲಿ ಅಣ್ಣ ಕೊಡು.
ಮಿಠಾನು ಕೊಡವ.
ಅಲ್ಲಿ ಅಲ್ಲಿ ಹಿಂಗಸು.
Thank you ಅನ್ಲ ನೋಡು, ಕಲ್ತ್ಕೊಳ್ರೆ ಹುಡುಗಿ ತವ.
ಇವಳು ಅಂತಾರಲ್ಲ.
ಏನು ಕೊಡೋಣಪ್ಪ ನಿನ್ ಕೈಗೆ?
ಏನು ಬೇಡ. ಇನ್ನೊಂದು ಕೊಡು, ಇನ್ನೊಂದು ಕೊಡಬೇಕು.
ನೋಡಿ, ನೀವೇ ನೋಡ್ಬೋದು, ಮಕ್ಕಳಿಗೆ ಬರ್ತಡೇ ಅಂದರೆ ಎಷ್ಟು ಖುಷಿಯಾಗುತ್ತೆ. ಅವರು ಒಂದೊಂದೇ ಚಾಕ್ಲೇಟ್ ಕೊಡಲಿ, ಎಷ್ಟೋ ಒಂಥರ ಖುಷಿ ಆ ಮಕ್ಕಳಿಗೆ. ನನ್ನ ಮಗಳು ಅದನ್ನೇ ಹೇಳ್ತಾಯಿದ್ಲು, ಎರಡು ವರ್ಷದಿಂದ ಅವಳಿಗೆ ಬರ್ತಡೇ ಮಾಡಿರಲಿಲ್ಲ ನಾವು. ಈ ವರ್ಷ ಮಾಡೋದಕ್ಕೆ ಏನೋ ಅವಳ ಮುಖದಲ್ಲಿ ತುಂಬ ಖುಷಿ ಕಂಡ್ವಿ. ಅವಳದೆ ಸಿಂಪಲಾಗೆ ಮಾಡಿದ್ರು ಕೂಡ ಅವಳು ಎಷ್ಟು ಖುಷಿ ಪಟ್ಲು. ಅದೇ ನಮಗೂ ಬೇಕಾಗಿರೋದಲ್ವ, ಆ ಮಕ್ಕಳು ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಂಗೆ. ಯಾರಿಗೋಸ್ಕರ ಮಾಡ್ತೀವಿ, ನಮ್ಮ ಮಕ್ಕಳಿಗೋಸ್ಕರನೇ ಅಲ್ವಾ ನಾವು ಇಷ್ಟೆಲ್ಲ ಮಾಡೋದು. ಒಂದೊಂದು ಸರಿ ಅನಿಸುತ್ತೆ, ಏ ಮಾಡೋದು ಬೇಡ ಅಂತ ಬಿಟ್ಟು, ಒಂದೊಂದು ಕಡೆ ಅವ್ರ ಖುಷಿಗೋಸ್ಕರನಾದರೂ ನಾವು ಮಾಡಬೇಕು ಅನಿಸುತ್ತೆ. ಎಷ್ಟು ಖುಷಿಯಾಗಿದ್ದಾಳೆ, ನನಗೆ ಅದೇ ಖುಷಿ ನನಗೂ ಕೂಡ.
ಇಲ್ಲ, ಅಜ್ಜಿ ಕೊಡು, ಅಜ್ಜಿ ಕೊಡು.
ಹಾಂ,
ಇನ್ನೊಂದು ಕೊಡು ಪಾಪುಗೆ.
ಎಲ್ಲ ರೆಡಿ ಮಾಡ್ತೀವಿ ನೋಡಿ.
ಹಾಗೆ ನಮ್ಮ ಮನೆಯವರು ಆ ರೇಷ್ಮೆ ಬಗ್ಗೆ ಯಾರಿಗೊಬ್ರಿಗೆ ಹೇಳ್ಕೊಡ್ಬೇಕು ಮತ್ತು ನೋಡ್ಕೊಂಡು ಬರಬೇಕಾಗಿತ್ತು, ಬೆಳೆ ಇಟ್ಟಿದ್ರು ಅಂತ ಬಿಟ್ಟು. ಹಾಗೆ ನನ್ನ ತಮ್ಮ ಕೂಡ ಊರಿಂದ ಬಂದಿದ್ದ. ಇಬ್ಬರು ಹೋಗ್ತಾಯಿದ್ರು ಬುಲೆಟ್ ತಗೊಂಡು. ಅಲ್ಲಿ ಒಬ್ಬರು ಚಾಕಿ ಮಾಡ್ಕೊಳ್ಳೋಕೆ ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಮಾಡ್ಕೊತಾರೆ, ಬಟ್ ಇವರು ಒಂದು ಸರಿ ನೋಡ್ಕೊಂಬಂದರೆ ಆಗುತ್ತೆ ಅಂತ ಬಿಟ್ಟು. ನೋಡಿ, ನನ್ನ ಮಗಳು ಚಾಕ್ಲೇಟೆಲ್ಲ ಮಿಕ್ಕಿದವ್ರಿಗೆ ಆವಾಗಲೇ ಕೊಟ್ಟಿರಲಿಲ್ಲ ಅಂತ ಬಿಟ್ಟು ಈಗ ಕೊಟ್ಟು ಬರೋಕೆ ಹೋಗಿದ್ಲು, ಅದನ್ನೇ ಮುಗಿಸ್ಕೊಂಡು ಬರ್ತಾ ಇದ್ದಾಳೆ. ಇನ್ನೇನು ಇವರು ಬಾವ ಮಾ ಬಾಮೈದ ಹೊರಟ್ರು. ನೋಡಿ, ಫೈನಲಿ ಅವರ ಪಪ್ಪ ಅವಳಿಗೆ ಕೇಕ್ ತೊಗೊಂಬಂದಿದೆ. ನೆಕ್ಸ್ಟು ಸ್ವಲ್ಪ ಬಾದಾಮ್ ಬೇಕಾಗಿತ್ತು, ಬಾದಾಮ್ ಕೂಡ ತರಿಸಿದ್ದೀನಿ. ಡೈಲಿ ಅವಳಿಗೆ ನೆನೆಯಕ್ಕೆ ಕೊಡೋಕ್ಕೆ ಖಾಲಿ ಆಗಿತ್ತು ಅಂತೇಳಿ. ಖಾರನ್ನು ತೊಗೊಂಬಂದಿದ್ದಾರೆ, ಸಣ್ಣ ಖಾರ ತೊಗೊಂಬಂದಿದ್ದಾರೆ. ನೋಡಿ ಎಷ್ಟು ನಾಳೆ ಫ್ರೆಂಡ್ಸಿಗೆಲ್ಲ ಕೊಡಬೇಕು ಅಂತೇಳಿ ಚಾಕ್ಲೇಟ್ ಎಲ್ಲ ತೊಗೊಂಬಂದಿದ್ದಾರೆ.
ಅಲ್ಲಿ ಯಾರು ಒಂದು
ಹಾಯ್ ಮಾಡು ಅಲೇಶಾವ್.
ವಿಡಿಯೋ ಹಾಕಿದ ಸ್ಟೇಟಸ್
ಹಾಂ ಹಾಂ ಹಾಕಿದೆ ಹಾಕಿದೆ. ತೋರ್ಸೋಣ, ತೋರ್ಸೋಕ್ಕೆ ಅದು ಅಪ್ಲೋಡ್ ಆಗಿಲ್ಲ. ಮಗಳ ಬರ್ತಡೇ ಅಲ್ವಾ, ಹಂಗಾಗಿ ಏನಾದರೂ ಸ್ವೀಟ್ ಮಾಡಲೇಬೇಕು ಅಂದ್ಕೊಂಡು ಜಾಮೂನ್ ಪ್ಯಾಕೆಟ್ ತರಿಸಿದ್ದೆ. ಜಾಮೂನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಿಟ್ಟು ಕಲಸಿ ಇಟ್ಬಿಟ್ರೆ ಇನ್ನೇನು ಜಾಮೂನ್ ಮಾಡೋದು ಸ್ವಲ್ಪ ಲೇಟೇನು ಆಗಲ್ಲ, ಅದು ಬೇಗನೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಪಕ್ಕದ ಮನೆ ಹುಡುಗಿನೂ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಬಂದಿದ್ಲು ನನಗೆ. ಹಾಗಾಗಿ ಚ ಜಾಮೂನೆಲ್ಲ ಕಲಸಿಡ್ತಾ ಇದ್ದೆ. ನನ್ನ ಮಗಳಿಗೆ ಸ್ವಲ್ಪ ಜಾಮೂನು ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಸ್ವೀಟು ಹಾಗೆ ತಿಂತಾಳೆ, ಹಾಗೆ ಖಾರದ ಐಟಮು ಕೂಡ ತಿಂತಾಳೆ. ನೀನು ಸ ಜಾಮೂನ್ದೆಲ್ಲ ಕಲಸಿಟ್ಟಾದ್ಮೇಲೆ ಸಕ್ಕರೆ ಪಾಕ ಇಡೋಣ ಅಂತೇಳ್ಬಿಟ್ಟು ಸಕ್ಕರೆನೂ ಹಾಕಿಟ್ಟೆ. ಹಾಗೆ ನೀರನ್ನು ಹಾಕಿ ಇನ್ನೇನು ಅದು ಮಳ್ಳಿದ್ರೆ ಈ ಕಡೆ ಜಾಮೂನೆಲ್ಲ ರೆಡಿ ಮಾಡಿಕೊಂಡು ಆಗುತ್ತೆ ಅಂತೇಳಿ.
ಇವಾಗ ನಾನು ಜಾಮೂನ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಒಂದು ಅರ್ಧ ಕರ್ದಿಟ್ಟಿದ್ದೀನಿ, ಯಾಕಂದರೆ ಫಾಸ್ಟಾಗಿ ಮಾಡಬೇಕಲ್ಲ, ಹಂಗಾಗಿ
ಫಸ್ಟೇ ಮಾಡ್ಕೊಂಡು.
ಬನ್ನಿ ಜಾಮೂನ್ ತಿನ್ನಿ ನೀವು ಕೂಡ.
ಸ್ವಲ್ಪ ಅರ್ಧ ಜಾಮೂನ್ ಉಂಡೆ ಮಾಡಿಟ್ಕೊಂಡು ಕರೆದಿದ್ದೆ, ಬಟ್ ಅದು ಯಾಕೋ ನನಗೆ ಬೇಗ ಬೇಗ ಬೇಯ್ತಾ ಇರಲಿಲ್ಲ ಅನ್ನಿಸ್ತು. ಹಾಗೆ ಇನ್ನೇನು ಮತ್ತೆ ಸಪ್ರೇಟಾಗಿ ಉಂಡೆ ಮಾಡಿಟ್ಕೊಂಡ್ರೆ ಬೇಗ ಕರಿಬೋದು ಅಂತ ಹೇಳ್ಬಿಟ್ಟು ಹಂಗಾಗಿ ರೆಡಿ ಮಾಡಿ ಇಟ್ಕೊಂಡೆ ಅಷ್ಟೂ. ಇನ್ನೇನು ಫೈನಲಿ ಎಲ್ಲ ಕರ್ದಾಯಿತು. ಇಷ್ಟ ಆಗಿದೆ ನೋಡಿ. ನಿಮಗೂ ಜಾಮೂನ್ ನಿಮ್ಮ ಮನೇಲೂ ನೀವು ಮಾಡೋದು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ ಜಾಮೂನ್ ನೀವು ತಿನ್ನಿ, ನನ್ನ ಮಗಳ ಬರ್ತಡೇ ವಿಶೇಷ ಜಾಮೂನ್ ನೀವು ತಿನ್ನಿ ಬನ್ನಿ.
ಇಲ್ಲಿ ಇಲ್ಲಿ ಕೈ ಕೊಡಲ್ಲ.
ಇದು ನಿನ್ನೆನೇ ಆಗಿರೋ ಬರ್ತಡೇ ಲಾಗು, ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಹಂಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅಯ್ಯೋ ಕತ್ತೆತ್ತು ಒಂಚೂರು ಪರವಾಗಿಲ್ಲ. ಹ್ಞೂ, ಇನ್ನೊಂಚೂರು ಮ್ಯಾಕತ್ತು. ಹ್ಞೂ.
ಬ್ಯೂಟಿಫುಲ್ ಗರ್ಲ್ ಹೆಂಗ್ ಕುಂತಾಳ ಇಲ್ಲಿ. ಓ ದೊಡ್ಡಪ್ಪಂದಿರ್ತೀಯ ನಾವು ದೊಡ್ಡಪ್ಪನಿದ್ದಲ್ಲ ಅದು ಉಂಗ್ರ.
ಹ್ಞೂ ಹ್ಞೂ ಬರ್ತದೆ.
ಹ್ಞೂ.
ಬರಲ್ಲ.
ನೀನ್ ಕೊಡಪ್ಪ ಎಲ್ಲರಿಗೂ ಅವ್ರಿಗೆ.
ಎಲ್ಲರಿಗೂ ಅಕ್ಕರಿಗೆ ಕೊಡಪ್ಪ.
ನೀನ್ ತಿನ್ನುವಂತೆ ಅವ್ರಿಗೆ ಕೊಡು.
ಚಿನ್ನು, ಅವ್ರಿಗೆ ತಿನ್ನಿಸ್ಬೇಕು ಪಾಪರಿಗೆ.
ಅವ್ರಿಗೆ ತಿನ್ಸು ಫಸ್ಟು.
ಕೈಗಿಡ್ಕ, ಅವ್ರಿಗೆ ತಿನ್ಸು, ಸುಚಿ ತಿನ್ಸು.
ತಗೊಳ್ಳಿ ನೀನು.
ಇಲ್ಲಿ.
ಹಾಂ, ಏ ಯಶಿಕಕ್ಕ.
ನನ್ನ ಮಗಳಿಗೆ ಸ್ವಲ್ಪ ಸ್ವೀಟ್ ಅಂದರೆ ಭಾಳ ಇಷ್ಟ, ಹಂಗಾಗಿ ಯಾರಿಗೂ ಕೇಕ್ ಕೊಡ್ತಾ ಇರಲಿಲ್ಲ. ಫಸ್ಟು ಅವಳೇ ತಿಂದ್ಲು. ಬಟ್ ಅದೇನು ವಿಶೇಷ ಅಂದರೆ ಅವಳದೇ ಬರ್ತಡೇ, ಅವಳೇ ಕೇಕ್ ತಿನ್ನಬೇಕು,
ಅಯ್ಯೋ, ನಿಧಾನ. ಹಾಂ, ಪ್ರಗತಿಯಕ್ಕೂ ಕೊಡು.
ತಿನ್ನಿ ಬಾಯಿಗೆ ಇಟ್ಕ, ಅವ್ರು ಕೈಗೆ ಇಸ್ಕೊಂತಾರೆ.
ಹಂಗಾಗಿ ಅವಳೇ ಫಸ್ಟ್ ತಿಂದಿದ್ದಾಳೆ ಅಂದ್ಕೊತೀನಿ.
ಪ್ರಗತಿಯಕ್ಕೂ ಕೊಡು.
ಅದೇನು?
ಅಲ್ಲೆಲ್ಲ ಫ್ರೆಂಡ್ಸ್ಗಳೆಲ್ಲ ತುಂಬ ಜನ ಬಂದಿದ್ದರು, ನನಗೂ ತುಂಬ ಖುಷಿ ಆಯಿತು. ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.